ರಾಜ್ಯಗಳ ಮೇಲೆ ಯಾವುದೇ ಭಾಷೆಯ ಹೇರಿಕೆ ಇಲ್ಲ. ತ್ರಿಭಾಷಾ ಸೂತ್ರ ಆಯಾಯ ರಾಜ್ಯಗಳ ಆಯ್ಕೆ. ಟೀಕೆಗಳಿಗೆ ಉತ್ತರಿಸಿದ ಕೇಂದ್ರ ಶಿಕ್ಷಣ ಸಚಿವ. ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ಶಾಲಾ ಮಕ್ಕಳು ಕಲಿಯಬೇಕಾದ ಮೂರು ಭಾಷೆಗಳ ಆಯ್ಕೆ ಆಯಾ ರಾಜ್ಯಗಳು, ವಲಯಗಳು ಮತ್ತು ವಿದ್ಯಾರ್ಥಿಗಳಿಗೆ ಬಿಟ್ಟ ವಿಚಾರ. ಇಲ್ಲಿ ಯಾವುದೇ ಭಾಷೆಯನ್ನ ಯಾವುದೇ ರಾಜ್ಯಗಳ ಮೇಲೆ ಹೇರುವ ಇರಾದ ಕೇಂದ್ರ ಸರ್ಕಾರಕ್ಕಿಲ್ಲ ಎಂದು ಕೇಂದ್ರ ಶಿಕ್ಷಣ ಖಾತೆ ರಾಜ್ಯ ಸಚಿವ ಸುಕಂಠ ಮಜುಂದಾರ್ ಬುಧವಾರ ಸಂಸತ್ತಿನಲ್ಲಿ ಮಾಹಿತಿ ನೀಡಿದ್ದಾರೆ. ತ್ರಿಭಾಷೆಗಳ ಪೈಕಿ ಎರಡಾದರೂ ಭಾರತೀಯ ಭಾಷೆ ಅಥವಾ ಸ್ಥಳೀಯ ಭಾಷೆಯಾಗಿರಬೇಕು ಎಂಬುದು ಸರ್ಕಾರದ ಆಶಯ. ಸರ್ಕಾರ ತ್ರಿಭಾಷಾ ಸೂತ್ರದಡಿ ಇದಕ್ಕೆ ಅವಕಾಶ ಕಲ್ಪಿಸಿದೆ. ತ್ರಿಭಾಷಾ ಸೂತ್ರವು ತುಂಬಾ ಸರಳವಾಗಿದೆ ಅಥವಾ ಹೊಂದಾಣಿಕೆ ಸ್ವರೂಪ ಒಳಗೊಂಡಿದೆ ಎಂದು ಸಚಿವರು ರಾಜ್ಯಸಭೆಯಲ್ಲಿ ಲಿಖಿತ ಉತ್ತರದಲ್ಲಿ ತಿಳಿಸಿದ್ದಾರೆ. ಸಾಂವಿಧಾನಿಕ ನಿಯಮಾವಳಿಗಳ ಜೊತೆ ಜನರು, ವಲಯಗಳ ಆಶೋತ್ತರಗಳನ್ನು ಪರಿಗಣಿಸಿ ಮತ್ತು ಬಹುಭಾಷೀಯತೆಗೆ ಉತ್ತೇಜನದೊಂದಿಗೆ ರಾಷ್ಟ್ರೀಯ ಏಕತೆಯನ್ನು ಎತ್ತಿ ಹಿಡಿಯುವ ಆಶಯದಿಂದ ತ್ರಿಭಾಷಾ ಸೂತ್ರವನ್ನು ನಿರಂತರವಾಗಿ ಅನುಷ್ಠಾನಿಸಲಾಗುವುದು ಎಂದು ಎರಡು ಸಾವಿರದ ಇಪ್ಪತ್ತರ ರಾಷ್ಟ್ರೀಯ ಶಿಕ್ಷಣ ನೀತಿ ಹೇಳಿದೆ ಎಂದು ಸಚಿವ ಮುಜುಂದಾರ್ ವಿವರಿಸಿದ್ದಾರೆ.